ಎದ್ದ ಸಕ್ಕು, ಎದ್ದು ಊಟ ಅದು ಮಾಡಿ ಎದ್ದು. ಹಿಂಗೆ ಹೊಸ್ಕೊಂಡು ಮುಕ್ಕೊಂಡ್ರೆ ಮುಗಿತೈತೆ ಸಮಸ್ಯೆ? ಅದು ಬಗೆಹರಲ್ಲ ಅದು. ಹಾಂ, ಎದ್ದು ಹೇಳು, ಅದಕ್ಕೆ ಏನಾರ ಒಂದು ಪರಿಹಾರ ಅಂತ ಅನ್ನೋದು ಇದ್ದೇ ಇರ್ತೈತೆ. ಹೆಂಗಾರ ಮಾಡಿ ಬಗೆಹರ್ಸುಮಂತ ಹೇಳು. ಎದ್ದು ಊಟ ಅದು ಮಾಡಿ ಹೇಳು.
ಯಾವ ಊಟ ತೊಗೊಂಡು ಏನು ಮಾಡಿ ಬಿಡ್ರಿ ಕಡೆ, ಮನ್ಸಿಗೆ ಸಮಾಧಾನ ಇರ್ಲಿಕ್ಕ ಯಾವ ಊಟ ತೊಗೊಂಡ್ರೆ ಏನು ಮಾಡಲಿ? ಹೊಟ್ಟೆ ತುಂಬ್ದಂಗೆ ಆಗೈತೆ ನನಗೆ. ಅರ್ಗಿಸ್ಕೊಳಕ್ಕೆ ಏನೋ ಆಗೋಲಾಗೈತೆ ನನಗೆ. ಮತ್ತೆಲ್ಲಿ ಊಟ ಮಾಡಲಿ? ಬ್ಯಾಡ ಬ್ಯಾಡ, ನನಗೇನು ಊಟನೂ ಬೇಡ, ಏನು ಬೇಡ. ನನ್ನ ಪಾಳಿನ ಎದ್ದು ಬಿಡ್ತೀನಿ ನಾನು, ಸುಮ್ಮ ಬಿಟ್ಟು ಬಿಡ್ರಿ ನನಗೆ.
ಹಂಗಂದ್ ನೀ ಊಟ ಅದು ಬಿಟ್ಟು ಮುಕ್ಕೊಂಡ್ರೆ ನಿನ್ನ ಮಗ ನಿನ್ನ ಮಾತು ಕೇಳ್ತಾನ?
ಇಲ್ಲ, ಮಗ ಮಾತು ಕೇಳೋದಿಲ್ಲ ಅಂತಂದು ಅಗಳೇ ಗೊತ್ತಾಗೈತಿಲ್ಲ. ಅವ ಹೇಳೇ ಬಿಟ್ಟನಲ್ಲ, ನೀವು ಏನರ ಮಾಡ್ರೆ ನಾ ಲಗ್ನ ಆದ್ರೆ ಅಕ್ಕಿನ ಲಗ್ನ ಹಾಕಿರಿ, ನಿಮ್ಮ ಮನೆ ಬಿಟ್ಟು ಹೊರಗೆ ಹಾಕಿದ್ರೆ ಲಗ್ನ ಹಾಕಿನ ಹಾಕಿನ ಅಂತಂದು ಹೇಳೇ ಬಿಟ್ಟನ್ಲ್ವ. ಯಾವ ಮಗನೂ ಮಾತು ಕೇಳಲ್ಲ. ಯಾವ ಮಕ್ಕಳು ಯಾರು ಮಾತು ಕೇಳ್ತಾರೆ ಹೇಳು? ಅದು ನಮ್ಮ ಭ್ರಮೆ ಅದು. ಮಕ್ಕಳನ್ನ ಮಾತು ಕೇಳ್ತಾರ ಮಾಡ್ತಾರೆ ನನ್ನ ಭ್ರಮೆ ಅದು. ಭ್ರಮೆ ನನಗೆ ಈಗ ಅರ್ಥ ಆಕತೈತದು. ನಾ ನಂಬಿಕೆ ಇಟ್ಟಿದ್ನೆಲ್ಲ, ನಂಬಿಕೆ ನಂದು ತಪ್ಪದು.
ಗೊತ್ತಾಗೈತಿಲ್ಲ, ಗೊತ್ತಾದ್ರೆ ಹಿಂಗೆ ಹುಚ್ಚರಂಗೆ ಹಿಂಗೆ ಯಾಕೆ ಮಾಡಾಕತ್ತಿ? ಹಾಂ, ನಮ್ಗೆ ಮಕ್ಕಳನ್ನ ಬೆಳೆಸೋದಿತ್ತು, ಬೆಳೆಸೇವ್ ನಾವು ಒಟ್ಟು. ನಮ್ಮ ಮಾತ ಕೇಳ್ಬೇಕಂತ ಅನ್ನೋದೇನು ಏನೂ ಇಲ್ಲದು, ಹೌದಿಲ್ಲ? ಹಾಂ, ನಮ್ಮಂಗನೋ ಅವ್ರ ಮಕ್ಕಳು. ನಾವೆಲ್ಲ ತಂದೆ ತಾಯಿ ಹೆಂಗೆ ಹೇಳ್ಯಾರ ನೋಡು, ಅವ್ರ ಮಾತು ಹಂಗೆ ನಾವು ಲಗ್ನ ಆಗ್ಯೋ ಮಾಡೇವು. ಈಗಿನ ಮಕ್ಳು ಯಾರು ನಮ್ಮ ಮಾತು ಕೇಳ್ತಾರ? ಅದು ನಮ್ಮ ತಪ್ಪದು. ಒಂದು ಪ್ಯಾಟ್ಯಾಗ ಅಂತಂದು ಓದಾಕ ಬಿಟ್ಟೇವಲ್ಲ, ಅದ ತಪ್ಪು ನೋಡು.
ಅವ ಹಿಂಗೆ ಮೋಸ ಮಾಡ್ತಾನಂತ ನನಗರ ಏನು ಗೊತ್ತಿತ್ತು? ಹೋಗಲಾಕ್ ಬಿಡು, ಅವ್ನು ಇಷ್ಟ ಬಂದಂಗೆ ಅವ ಆಗಾಕತ್ತಾನ ಮಾಡಾಕತ್ತಾನ. ಯಾವ ಮಕ್ಕಳನ್ನ ತೊಗೊಂಡು ಏನು ಮಾಡೋದು ಬಿಡು. ನಮ್ಮ ಬಗ್ಗೆ ಏನೋ ಯಾರು ವಿಚಾರ ಮಾಡ್ಲಿಕ್ಕಂತಂದ್ರೆ ಅವ್ರ ಬಗ್ಗೆ ನಾವ್ಯಾಕೆ ವಿಚಾರ ಮಾಡಕ್ಕೆ ಹೋಗು? ಹ್ಞೂ, ಅವ ಇಷ್ಟ ಬಂದಕ್ಕಿನ ಲಗ್ನ ಆಗೋಲಕ್ಕ ಮಾಡೋಲಕ್ಕ ಯಾಕೆ ಬೇಕು?
ಅವ ಮಾಡ್ಯಾನಂತ ನಾವು ಹಂಗೆ ಮಾಡಿದ್ವಿ ಅಂದ್ರೆ ಅವಾಗ ನಮಗೆ ಏನು ಉಳಿದಿಲ್ಲ. ಮತ್ತು ಮಗನೂ ಕೈ ತಪ್ಪು ಹೋಕ ನಿನ್ನ. ಮತ್ತು ಅವಂಗ ನಾವು ದೂರ ಇಟ್ಟೇವಂತಂದ್ರೆ ಸುಮ್ಮನೆ ಮತ್ತೆ ಮುಂದೆ ವಜ್ಜಾಗುತ್ತ ಮಾಡುತ್ತದು. ಇರ್ಲಕ್ ಬಿಡು, ತಪ್ಪು ಮಾಡ್ಯಾನ, ಮುಗ್ದದ್ದು. ಈಗ ಲಗ್ನ ಅಂತನ್ಲ, ಸುಮ್ಮ ಮನ್ಯಾಗ ಅಕ್ಕಿ ಕಾಳು ಹಾಕಿ ಲಗ್ನ ಮಾಡಿಬಿಡು ಮತ್ತೆ.
ಬ್ಯಾಡ ತೋರಿ ಅವನಿಗೆ ಯಾಕೆ ಸುಮ್ಮನೆ ನೀವು? ಹಾಂ, ಮಗ ಈ ಕೈ ತಪ್ಪು ಹೋಗೇ ಬಿಟ್ಟನ, ಮತ್ತೇನು ಕೈ ತಪ್ಪ ಹೋಗ್ತಾನ ಅಂತ ಅನ್ನೋದು? ಕೈ ತಪ್ಪ್ಯಾನ, ಸುಮ್ಮ ಬಿಟ್ಟು ಬಿಡು ಮತ್ತೆ. ಅವ್ನ ಪಾಡಿಗೆ ಅವ ಎಲ್ಲಿ ಯಾಕೆ ಇರಲಕ್ಕ ಬ್ಯಾಡ. ಇವತ್ತಿಂದ ನನ್ನ ಪಾಲಿಗೆ ಹತ್ರವ ಇಲ್ಲಿ ನೋಡಿ ಮರ ಹೇಳಾಕತ್ತೀನಿ ನಾನು. ಹಾಂ, ನೀವು ಏನರಮ್ಮ, ನಿನಗೆ ಮಗ ಬೇಕಾಗಿದ್ದು ನಾನು ನೀವು ಮಾಡಿ ಹೋಗಿ ಲಗ್ನ ಅದು, ನನಗೆ ಎದಕ್ಕೂ ಕರ್ಯಾಕೆ ಹೋಗ್ಬೇಡಿ. ಅತ್ತೇರಿ ನಾಷ್ಟ ಮಾಡಿ ಹೇಳ್ರಿ ಅತ್ತಾರ. ಒಂದು ಮುಂಜಾನಿಂದ ಏನು ತಿನ್ನಾಕತ್ತಿಲ್ರಿ, ಊಟ ಮಾಡಂದ್ರೆ ಮಾಡಾಕಿಲ್ರಿ. ಬಿಸಿ ಬಿಸಿ ಉಪ್ಪಿಟ್ಟು ಮಾಡ್ಕೊಂಬಂದಿನ್ರಿ, ಉಪ್ಪಿಟ್ರೆ ತಿನ್ನೋದೇ ಹೇಳ್ರಿ ಅತ್ತಾರ. ಒಲ್ಲೆ ಇವ ಮಲ್ತಿ ಒಲ್ಲೆ, ನಾನು ಸುಮ್ಮನೆ ಜೀವ ತಿನ್ನೋಕೆ ಹೋಗ್ಬೇಡ್ರವ ನೀವು ಊರ ಕಡೆ. ಹಂಗಂದ್ರೆ ಹೆಂಗ್ರಿ ಅತ್ತಾರ? ನೀವೇ ಹಿಂಗೆ ಮಾಡಾಕತ್ರ ನಮಗೆ ಹೆಂಗೆ ಸೊಗಸಾಗತ್ತೆ ಹೇಳ್ರಿ ಅತ್ತಾರ. ನೀವು ಉಂಡಿಕ ತಿನ್ಲಿಕ್ಕಂತ ನಾವು ಹೆಂಗೆ ಉಣ್ಣುದು ತಿನ್ನೋದು ಮಾಡ್ಬೇಕ್ರಿ ಅತ್ತಾರ. ಎದ್ದು ಹೇಳ್ರಿ ಅತ್ತಾರ. ನೀವು ಉಂಡಿಲ್ಲ ಅಂತಂದು ಮಾಮಾರು ತಿಂದಿಲ್ರಿ, ಯಾರು ಮನ್ಯಾಗ ನಿಮ್ಮ ಮಕ್ಕಳು ತಿಂದಿಲ್ಲ, ಏನೂ ಮಾಡಿಲ್ರಿ ಅತ್ತಾರ. ನೀವು ಸ್ವಲ್ಪ ತಿಂದ್ರೆ ಅಂದ್ರೆ ನಮಗೂ ಒಂದಿಟ್ಟು ಖುಷಿಯಾರ ಆಗತ್ರಿ ಅತ್ತೇರಿ. ಯಾಕ್ರಿ ಆರಾಮಿಲ್ರಿ? ಹ್ಞೂ ಸುಮ್ತಿ, ಯಾಕ ಒಂದಿಟ್ಟು ನೆಗಡಿ ಕೆಮ್ಮ ಜ್ವರ ಬಂದಂಗೆ ಆಗೈತೆ ನೋಡುವ. ನೀ ಯಾವಾಗ ಬಂದಿಯವ ಊರಿಂದ? ನಾನು ಇದೇ ಈಗ ಬಂದೀನಿ ರೀ ಅತ್ತಾರ. ಎದ್ದಾಡ್ರಿ ಅತ್ತಾರ. ಮತ್ತು ನನಗೆ ನಮಗೆ ಎಲ್ಲ ನೀವು ಬೈತಿದ್ದೀರಿ, ಆರಾಮಿರ್ಲಿಕ್ಕ ಏನಾಯ್ತು, ಹೊಟ್ಟೆ ತಗೋಬೇಕು ಅಂದ್ರೆ ಆರಾಮಾಗತ್ತಂತಂದು. ಮತ್ತು ನೀವೇ ಈಗ ಊಟ ಅದು ಬಿಟ್ಟು ಮುಕ್ಕೊಂಡಿರಲ್ರಿ ಅತ್ತೀರಿ. ಮತ್ತು ಗುಳಿಗೆ ಔಷಧ ತೊಗೋಬೇಕಾ, ಮೊದಲು ಹೊಟ್ಟೆಗೆ ಇರ್ಬೇಕ್ರಿ. ಮತ್ತು ಹೊಟ್ಟೆಗೆ ಇರ್ಲಾರ ಮಾಡ್ಲಾರ ಆರಾಮಾಗಂದ್ರೆ ಹೆಂಗಾಗತ್ರಿ ಅದು? ವಾ ಮನ್ಷ್ಯಾಗ ಜಡ್ ಬಂದ್ರೆ ಗುಳಿಗೆ ಔಷಧ ತೊಗೊಂಡ್ರೆ ಕಮ್ಮಿ ಆಗುತ್ತವ ಸುಮ್ತಿ. ಈ ನಾ ನಮ್ದರ್ ನಮಗೆ ಮೋಸ ಮಾಡಿದ್ರೆ ಹೆಂಗೆ ನಾ ಅರ್ಗಿಸ್ಕೊಳ್ಳಿ ಹೇಳೋದು ಅದು ಅಂತ? ಅರ್ಗಿಸ್ಕೊಳ್ಳೋಂಥ ಶಕ್ತಿ ನನಗಿಲ್ಲವ.
ಏನು ಹೇಳಕತ್ತೀರಿ ಅತ್ತೀರಿ? ನನಗೆ ಒಂದು ಅರ್ಥ ಆಗೈತಿ. ಮನ್ಯಾಗ ಉಸುರು ಇವರು ಒಂದಿಟ ಸಾಪ್ ಮುಖ ಮಾಡ್ಕೊಂಡು ಇವರು ಅದಾರ, ನೀವು ಒಂಥರ ಮಾತಾಡಕತ್ತೀರ, ನನಗೆ ಏನು ಅರ್ಥನ ಆಗೋಲ್ಲಾಗೈತ್ರಿ ಅತ್ತೀರ.
ಯವ್ವ, ನೀ ಪಾಪ ಊರಿಗೆ ಹೋಗಿದ್ದಿ, ನಿನಗರಿ ಏನು ಗೊತ್ತೇಳು ಮನ್ಯಾಗ ನಡೆದಿದ್ದು ಮಾಡಿದ್ದು. ಆಮೇಲೆಲ್ಲ ನಿಮ್ಮ ಅಕ್ಕಗೆ ಕೇಳುವ, ಹೇಳ್ತಾ ಮನ್ಯಾಗ ಏನೇನಾಗೈತಿ ಏನೇನಿಲ್ಲ ಅಂತಂದು.
ಅದು ಹೋಗಲಕ್ ಬಿಡೋದೆಲ್ಲ ಆಮೇಲೆ ಮಾತಾಡಿರ್ತೀವಿ. ಇರ್ರಿ, ನೀವು ಉಪ್ಪಿಟ್ಟು ತಿನ್ನಡ್ರಿ ಮೊದಲ. ಎದ್ದರ ಕುಂದಿರ್ತೀರಿಲ್ರಿ, ಮತ್ತೆ ನಮ್ಮ ಮಾತಿಗೆ ಬೆಲೆ ಐತಿಲ್ಲ ಹೇಳ್ರಿ. ಒಲ್ಲೆವ ಮತ್ತೆ ನಾವು ಒಲ್ಲೆ ಅಂತ ಅನ್ನಕತ್ತೀನಿ, ನಂಗೆ ಹೊಟ್ಟೆ ಹಸಿದ್ರೆ ನಾ ತಿಂತೀನಿ ಅಂತ ಹೋರ ಕಡೆ. ಸುಮ್ಮನೆ ಜೀವ ತಿನ್ನಕ್ಕೆ ಹೋಗ್ಬೇಡ್ರಿ, ಬಂದು ತಿನ್ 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 ಅಂತಂದು.
ನೀನು ಹೇಳಾಕತ್ತೀನಿಗ ಹಿಂಗೆ ಹುಚ್ಚರ್ಗ ನೀ ತಿಳುವಳಿಕೆ ಇದ್ದಕ್ಕೆ ಹಿಂಗೆ ಮಾಡ್ಕೋತ ಕೂತ್ರೆ ಹೆಂಗಂತ ನಾ ಹೇಳ್ತೀನಿ. ಈಗ ಇಟ್ಟು ಮಂದಿ ಹೇಳ್ತಾರೆ, ಬಂದು ಸ್ವಸ್ಥರು ಹೇಳಾಕತ್ತಾರ ಮಾಡ್ತಾರೆ, ಅವ್ರ ಮತ್ತಿಗೆ ಕಿಮ್ಮತ್ತು ಕೊಡ್ತೀವಿ ಇಲ್ಲ? ಹಾಂ, ಈಗ ಆಗಿದ್ದಾಗೈತೆ, ಆಗೋಲಕ್ ಬಿಡೋದು, ಮುಂದೆ ಆಗೋದು ಹುಷಾರು ಮಾಡುಮಂತೆ. ಈ ಮುಕ್ಕೊಂದ್ರ ಮಾಡಿದ್ರೆ ಏನ್ರ ಅದು ಮುಂದೆ ಹಿಂದೆ ಆಗಿದ್ದು ಏನ್ರ ಬದಲಾಗುತ್ತಾನೆ ಹೇಳ ನನಗೆ ನೀ.
ಮತ್ತು ನಾನು ಅದೇ ಹೇಳಕತ್ತೀನಲ್ಲಿ ನಿಮಗೆ, ಮುಂದಾಗೋದತ್ರ ಏನೋ ಬದಲಾಗಲ್ಲ ಬಿಡಲ್ಲ ಅದು. ಅದು ಆಗೋ ಕಾರ್ಯ ಎಲ್ಲ ನಡೀತಾವಂತ. ನಾವು ಬೇಕು ಹಾಸು ಉಚ್ಕೊಂಡು ಮುಕ್ಕೊಂಡ್ರೆ ಏನಾಯ್ತು? ಮನ್ಯಾಗ ಈಸ್ ಮಂದಿ ಇದಿರಲ್ಲ, ಮಾಡ್ರಿ.
ಹಿಂಗೆ ಹುಚ್ಚರ್ ನಮ್ಮನೆ ಮಾತು ಹೇಳ್ಕೊತ ಕೂತ್ರೆ ಏನು ಮಾಡ್ಬೇಕು ಹೇಳ ನಾನು ನಿನಗೆ? ನನಗೂ ಹೇಳಿ ಹೇಳಿ ಸಾಕಾಯ್ತು ಮಾರೈತೆ ಕಡೆ. ಇನ್ನು ನನಗೂ ಇನ್ನು ತಲೆ ಹೊಡ್ಕೋದಾಗೋದಿಲ್ಲ ನಿನಗೆ. ನಡಿ ಇನ್ನು ಸಾಕು, ಹಿಂಗೆ ಹಠ ಅದನ್ನ ಬಿಟ್ಟು ಬಿಡು ಅಂತ ನಾ ಅಂತೀನಿ. ಮತ್ತು ನಿಂದ ಹಠ ನಿಂದ ಜಿದ್ದು ಸಾಧಿಸ್ತೆ ಅಂದ್ರೆ ನಾರೇ ಏನು ಮಾಡಲಿ ಹೇಳು? ಅವು ಮಳ್ಳದ ಮಳ್ಳರ ಜೊತೆ ಸೇರಿ ನಾವು ಮಳ್ಳಗುಮ.
ಮತ್ತು ಅವನಿಗೆ ಜಿದ್ದೆ ಅಂತ ಮತ್ತು ನಾವು ಅವ್ನು ಹಡ್ದಾಕಂದ್ರೆ ನನಗೆ ಜಿದ್ದ ಹಠ ಇರಲ್ಲ. ಹಾಂ, ಇಲ್ಲಾಕ್ ಬಿಡು ಬೇಯವ್ವ, ನೀವು ಹೆಂಗತ್ತ ನೋಡಿ ಹಂಗೆ ಮಾತು ಕೇಳ್ತೀನ ಅಂತ ಅನ್ನೋಲಾಗ್ಯಾರವ. ನಿಮ್ಮನ್ನು ಬಿಡ್ತೀನಿ, ಆಕಿ ಬೇಕು ಅಂತ ತನ್ನ. ಮತ್ತೆ ಇದ್ರ ಮ್ಯಾಗ ಏನು ಮಾತಾಡಲಿ ನಾ ಹೇಳು? ನನ್ನ ಮನ್ಸಿಗೆ ಹತ್ತುತ್ತಾ ಇಲ್ಲ ಹೇಳೋದು? ನಾ ಇಟ್ಟೆಲ್ಲ ಇಟ್ಟು ಈ ಮಾತು ಅನಿಸ್ಕೊಳಕ್ಕೆ ನಾ ಅವನಿಗೆ ಸಾಲಿ ಕಲ್ಸಿದ್ನ್ಯಾ ನಾವು?
ಹೋಗಲಕ್ ಬಿಡು, ಮತ್ತೆ ಇನ್ನು ಏನು ಹೊಡೆದು ಬಡ್ದು ಹೇಳಕ್ಕಾಗತ್ತ ಅವ್ರನ್ನ? ಸಣ್ಣವ್ರ ಅವ್ರು, ಹೊಡೆದು ಬಡ್ದು ಹೇಳಕ್ ನಾವು ಹೋಗ್ಲಕ್ ಬಿಡು. ಮತ್ತು ಅವ್ರ ಹಣೆ ಬರ್ದಾಗ ಏನೇನು ಇರ್ತೈತೆ ನೋಡೋದು ಆಗಬೇಕಾ? ಮತ್ತು ಅವ್ರ ಹಣೆ ಬರ್ದಾಗ ಹಂಗೆ ಬರ್ದಿತ್ತಂದ್ರೆ ಯಾರ ಕೈಲಿ ಏನು ತಪ್ಸಕ್ಕಾಗುತ್ತ? ಹೋಗ್ಲಕ್ ಬಿಡು, ಎಲ್ಲ ಯಾಕೆ ಇರೋಲಕ್ಕ, ಚಂದಾಗಿ ಇರೋಲಕ್ ಬಿಡು.
ಮತ್ತೆ ಇಷ್ಟೆಲ್ಲ ಅಂತೀರಿ ಮಗ ಬೇಡ ಅಂತ, ಮುಂದೆ ಅವ್ನಿಗೆ ಏನಾರ ತ್ರಾಸ ಆದ್ರೆ ಮಾಡಿದ್ರೆ ನಿಮಗೆ ನೋವಾದಾಗ ಯಾರಿಗಾರ ಆಗುತ್ತೇನ್ರಿ? ಯಾವಾಗಾದ್ರೂ ರೀ ತಾಯಿ ಕಾಲು ಜಗ್ಗುದಾರಿ ಮಕ್ಕಳ ಕಡೆ ರೀ. ಹೋಗ್ಲಾಕ್ ಬಿಡ್ರಿ, ಮಾಡ್ಯಾನ ಏನು ತಪ್ಪ ಇನ್ನೇನು ಅಂತೂ ಮಾಡೋಕ್ಕಾಗಲ್ರಿ. ಹೆಂಗತ್ತ ನೋಡಂಗೆ ಮಾಡ್ಬಿಡ್ರಿ.
ಮಾಡ್ತೀನಿ, ನೀ ಒಂದಿಟ್ರೆ ಹೇಳು. ಮತ್ತು ನಿನ್ನ ಮಗಗೆ ಒಂದು ಈಟ್ ಏನ್ರ ಆತಂತ ತಿಳ್ಕೊ, ಈಗನೇ ಇಟ್ಟೆಲ್ಲ ಮಾತಾಡ್ತಲ್ಲ, ಮತ್ತು ಆಮೇಲೆ ನನ್ನ ಮಗ ನನ್ನ ಮಗ ಅಂತ ಕುಂದಿರ್ತಾ. ಈಗೀಗ ಅದನ್ನವ್ರ ಮಗನ್ ಬಿಟ್ರೆ ಇರೋ ಶಕ್ತಿ ಐತನೋ ಅದನ್ನೇ ಇಲ್ಲಿ ಮಗನ್ ಬಿಟ್ಟು ಇರೋ ಶಕ್ತಿ ಇಲ್ಲ, ನನಗೆ ಗೊತ್ತಾಗದು. ಮತ್ತು ಆಮೇಲೆ ಮಗ ದೂರ ಹೋದ್ನ ಅದಕ್ಕೊಂದಮ್ ಚಿಂತೆ ಹಚ್ಕೊಂಡು ಮುಕ್ಕೊಳಕದ ಈಕಿ. ನಿನ್ನ ಕೈಯಾಗ ಹೂವು ನಿಗುದಿಲ್ಲ ಬಿಡುದಿಲ್ಲ, ಹೂವು ಮಕ್ಕಳನ್ನ ಬಿಟ್ಟು ನೀ ಎಂದು ಬದುಕಿಲ್ಲ ನೀನು. ಏನ್ಯಾಕೆ ತಪ್ಪರ ಮಾಡಲಿ ಒಪ್ಪರ ಮಾಡಲಿ, ನಿನ್ನ ಮಕ್ಳು ಬೇಕು ನಿನಗೆ. ಇರ್ಲಕ್ಕ ಎದ್ದೇಳು, ಈಗ ಆಗಿದ್ದಾಗ್ಯದ, ಹೋಗಿದ್ದು ಹೋಗ್ಯದ, ಎದ್ದೇಳು ಎದ್ದೇಳು, ನಾಷ್ಟ ಮಾಡಿರು.
ಇಲ್ಲ ಕೊಡು, ಒಂದಕ್ಕೊಂದು ಹಿಂಗೆ ಮಾತಾಡೋದು ಆಗುತ್ತೆ ನೋಡೋದು ಬೇಡ. ಈಗ ಸುಮ್ಮನೆ ನಂದು ಮನಸ್ಸು ಒಂದು ಸರಿ ಇಲ್ಲ ಕಡೆ, ನಾವೊಂದನ ನೀವೊಂದನ ಬರೀ ಇದಾಗುತ್ತೆ ಕಡೆ. ನಾಳೆಗೆ ಏನು ಅಂಬೋದು ನಾಳೆ ಮಾತಾಡೋಣಂತ ಕೂತ ಈಗ ಹೋಗ್ಬಿಡ್ರಿ ಎಲ್ಲರೂ, ನಾ ಸುಮ್ಮ ಒಕ್ಕೋತೇನೆ.
ಮಾವರ ಸುಮ್ಮ ಅತ್ತೆಯರ್ನ ಒಂದಿಟ್ಟು ಅವ್ರ ಪಾಡಿಗೆ ಅವ್ರು ಇದಾಕ್ ಬಿಡು ಮತ್ತೆ ರೀ. ಆಮೇಲೆ ಒಂದಿಟ್ಟು ಸಮಾಧಾನ ಆಗಾನ ಎದ್ದು ಊಟ ಅದು ಮಾಡ್ತಾರತ್ರಿ.
ಏನು ಮಾಡಬೇಕು ಏನಿಲ್ಲ ಒಂದು ತಿಳಿಯಲಾಗೈತೆ ನೋಡಿ ನನಗತ್ರ. ಒಟ್ಟು ತಲೆನ ಓಡಲಾಗ್ಯದ. ಹಿಂಗಾದ್ರೆ ಏನು ಮಾಡೋದು? ಒಮ್ಮೆ ಅನ್ಸುತ್ತೆ ಹೋಗಲ್ಲ ಬಿಡು, ಅವ ಇಷ್ಟಪಡ್ತಾನ ಆದ್ರೆ ಲಗ್ನ ಆಗೋಲ್ಲ ಬಿಡು ಅಂತ ಒಮ್ಮೆ ಅನ್ಸುತ್ತೆ. ಮಂದಿ ಏನಂತಾರೆ ಈಗ ನೋಡು, ಊರ ಮಂದಿಗೆಲ್ಲ ಆಚಾರ ಇರ್ತಿದ್ಲಿಕ್ಕಿ ಮಕ್ಕಳು ಈಗ ಎಲ್ಲ ಮಕ್ಕಳು ಈಗಿನ ಕೈಯಾಗ ಈಗಿನ ಕೈಯಾಗ ಅದಾರಂತಿದ್ಲು. ಈಗ ನೋಡಿ ಮಗ ಯಾವ್ಯಾಕನ ಓಡಿಸ್ಕೊಂಬಂದು ಲಗ್ನ ಆಗ್ಯಾನ ಅಂತಂದು ಮಂದಿ ಆಡ್ಕೋತಾರೆ. ಮಂದಿದ್ ಕೇಳಿ ಮಗದ್ ನೋಡ್ಲೆ ಒಂದು ತಿಳಿಯಲಾಗೈತೆ ನೋಡಿ ನನಗತ್ರ. ನೋಡಿ, ಎಲ್ಲ ತಂದೆ ತಾಯಿಗಳಿಗೆ ಮಕ್ಕಳ ಮೇಲೆ ಒಂದು ಎಕ್ಸ್ಪೆಕ್ಟೇಷನ್ ಇರ್ತದೆ. ಮಕ್ಳಿಗೆ ಹೆಂಗೆ ತಂದೆ ತಾಯಿಗಳ ಮ್ಯಾಗ ನಂಗೆ ನಾ ಬೇಡಿದ್ ಕೊಡಿಸ್ಬೇಕು ಮಾಡಬೇಕು ಅಂತ ಒಂದು ಎಕ್ಸ್ಪೆಕ್ಟೇಷನ್ ಇರ್ತೈತೆ ನೋಡಿ, ಹಾಗೆ ತಂದೆ ತಾಯಿಗಳಿಗೂ ಇರ್ತದೆ. ನಮ್ಮ ಮಕ್ಕಳು ನಮ್ಮ ಮಾತು ಕೇಳಬೇಕು ಮಾಡಬೇಕು, ನಮ್ಮ ಮಾತು ಕೇಳ್ತಾರ ಅಂತ ಅನ್ನೋದೊಂದು ಅವರಿಗೆ ಅನುಭವ ಭಾವನೆ ಇರ್ತೈತೆ ಅದು. ಬಟ್ ಅದು ಯಾವಾಗ ಈಡೇರಲ್ಲ, ನಮ್ಮ ಮಕ್ಕಳು ನಮ್ಮ ಮಾತು ಕೇಳಲ್ಲ, ಅವರು ಇಷ್ಟದ ಪ್ರಕಾರನೇ ಅವ್ರು ನಡ್ಕೋತಾರೆ ಅಂತಂದು ನಮ್ಗೆ ಗೊತ್ತಾಗುತ್ತೆ ನೋಡ್ರಿ, ಅವಾಗ ಒಂಥರ ಹರ್ಟ್ ಆಗುತ್ತೆ. ಹಂಗಾಗ್ಬಿಟ್ಟು ಎಲ್ಲರ ಲೈಫ್ ಒಳಗೂ ಇಂಥದ್ದೊಂದು ಸಿಚುವೇಶನ್ ಬಂದೇ ಬಂದಿರ್ತೈತೆ ಅಂತ ನಾ ಅನ್ಕೋತೀನಿ ರೀ. ಈ ನಿಮ್ಗೆ ಇದು ವಿಡಿಯೋ ಇಷ್ಟ ಆಗಿತ್ತಂತಂದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೋದನ್ನು ಮರೆಯಕ್ಕೆ ಹೋಗಬೇಡ್ರಿ ಪ್ಲೀಸ್. ಇದು ನಿಮ್ಮೆಲ್ಲರಲ್ಲೂ ಒಂದು ವಿನಂತಿ ಮಾಡ್ಕೋತೀನಿ ನೋಡಿರಿ. ವ್ಯೂಸರೇ ಜಾಸ್ತಿ ಆಕ್ಕವು, ಆದರೆ ಯಾರೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೋತಿಲ್ಲ. ಹಾಗೆ ನೋಡಿಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋದನ್ನು ಮರೆಯಾಕತ್ತೀರಿ. ಪ್ಲೀಸ್ ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ. 1000 ಜನ ಸಬ್ಸ್ಕ್ರೈಬರ್ ಆಗಕ್ಕಿನ್ನ ಅರ್ಧ ಜರ್ನಿ ಅದು ನಂದು. ಆಲ್ರೆಡಿ 500 ಜನ ಆಗಿ ಸಪೋರ್ಟ್ ಮಾಡಿರಿ, ಇನ್ನೊಂದು 500 ಜನ ಆಗ್ರಿ, ಸಪೋರ್ಟ್ ಮಾಡಿರಿ. ಏನಾರ ನನ್ನ ತಪ್ಪಿತ್ತಂದ್ರೆ ಈ ಥರ ವಿಡಿಯೋ ಬೇಡ್ರಿ, ಈ ಥರ ವಿಡಿಯೋಸ್ ಮಾಡಿರಿ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ಅದೇ ಥರ ವಿಡಿಯೋ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ ರೀ. ಪ್ಲೀಸ್ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿರಿ.